ಇನ್ನು ಸೃಜನ್ ಲೋಕೇಶ್ ಅವರು ಇನ್ನಿಲ್ಲ ಅಂತ ಹೇಳ್ಬೋದು. ನಿಜಕ್ಕೂ ಇದೊಂದು ರೀತಿ ಆಘಾತದ ಸುದ್ದಿ ಆಗಿದ್ರೆ ಏನಾಗಿದೆ ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ನಿಮಗೆ ಕೊಡ್ತೀನಿ. ಅದಕ್ಕೂ ಒಂದು ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಇನ್ನು ಸೃಜನ್ ಲೋಕೇಶ್ ಅತಿ ದೊಡ್ಡ ಕಲಾವಿದ ಅಂತಲೂ ಕೂಡ ಅಲ್ಲಿ ಹೇಳ್ಬೋದು. ನಿಜಕ್ಕೂ ಒಂದು ರೀತಿ ಆಘಾತದ ಸುದ್ದಿ ಅಂತ ಹೇಳ್ಬೋದು. ಯಾಕೆಂದರೆ ಮಜಾ ಟಾಕೀಸ್ ಕಾರ್ಯಕ್ರಮ ನೀವೆಲ್ಲ ಬರ್ತಾ ಇದ್ದಿದ್ದು ಅದ್ಭುತವಾಗಿತ್ತು ಅಂತ ನೋಡಿದ್ದೀರಾ. ಇನ್ನು ಮಜಾ ಟಾಕೀಸಲ್ಲಿ ಶ್ವೇತಾ ಚಂಗಪ್ಪ ಮತ್ತು ಅಪರ್ಣ ಇವರೆಲ್ಲ ಇದ್ದ, ಇಂದ್ರಜಿತ್ ಲಂಕೇಶ್ ಅವರೆಲ್ಲ ಇದ್ದ ಸಂದರ್ಭದಲ್ಲಿ ಸೂಪರಾಗಿ ಮೂಡಿ ಬಂತು. ಇನ್ನು ಅಪರ್ಣ ಅವರು ಕೂಡ ತೀರಿ ಹೋದರು, ನಿಮಗೆಲ್ಲ ಗೊತ್ತಿರುವಂಥದ್ದೇ. ಇನ್ನು ಶ್ವೇತಾ ಚಂಗಪ್ಪ ಅವರು ಕೂಡ ಬೇರೆ ಬೇರೆ ಕಾರಣಗಳಿಂದಾಗಿ ಬರಲೇ ಇಲ್ಲ. ಇಂದ್ರಜಿತ್ ಲಂಕೇಶ್ ಅವರು ಬೇರೆ ಬೇರೆ ಸಿನಿಮಾದಲ್ಲಿ ಶೂಟಿಂಗ್ ಇದೆ ಮತ್ತು ನಿರ್ದೇಶನ ಮಾಡೋದಿದೆ, ಅದಕ್ಕೆ ಬರಲ್ಲ ಅಂತೇಳಿ ಅವರು ಕೂಡ ಬಿಟ್ಟಿದ್ರು. ಇನ್ನು ಬೇರೆ ಮಜಿ ಕಾಮಿಡಿ ಟಾಕೀಸ್ನಲ್ಲಿ ಬರ್ತಿದ್ದಂಥ ಕೆಲ ಕಲಾವಿದರನ್ನ ಹಾಕಿಕೊಂಡು ಮಜಾ ಟಾಕೀಸನ್ನು ಮಾಡಿದರು. ಈಗ ಮಾಡಿದ
ಟಿ ಆರ್ ಪಿಲಿ ಅಂತ ಏನು ಉನ್ನತ ಸ್ಥಾನ ಅದು ಕಾಣಲಿಲ್ಲ. ಹಾಗಾಗಿ ಹಿಂದೆ ಇದ್ದಂಥ ಕಲಾವಿದರನ್ನ ಬಿಟ್ಟರೆ ಮತ್ತು ಈ ಕಲಾವಿದರನ್ನ ಒಪ್ಪಕ್ಕೆ ನಮ್ಮ ಜನ ಕೂಡ ರೆಡಿ ಇಲ್ಲ. ಹಿಂದೆ ನೀವು ಸೀಸನಲ್ಲಿ ಪಾಪ ಪಾಂಡು ಸೀಸನ್ ಟೂ ಶುರು ಆಯ್ತಲ್ಲ, ಆ ಥರ ಆಯಿತು. ಇದು ಕೂಡ ಇದು ಕೂಡ ಅಟರ್ ಫ್ಲಾಪ್ ತಗೊಳ್ತು ತಗೊಳ್ತು. ಅದಕ್ಕೆ ಈಗ ಅವರೇ ಸೃಜನ್ ಲೋಕೇಶ್ ಅವರೇ ಇನ್ನು ಮಜಾ ಟಾಕೀಸನ್ನು ಅಧಿಕೃತವಾಗಿ ನಿಲ್ಲಿಸಿದ್ದೀವಿ ಅಂತ ಈಗ ಘೋಷಣೆ ಮಾಡಿದ್ದಾರೆ. ಈ ಮೂಲಕ.